Super ಆಗಿದೆ ಸಿನಿಮಾ. ಎಲ್ಲ ಫ್ಯಾಮಿಲಿ ಆಡಿಯನ್ಸ್ ಬಂದು ನೋಡುವಂಥ ಸಿನಿಮಾ ಸೂಪರ್ ಆಗಿದೆ. ಒಳ್ಳೆ ಕತೆ, ಎಲ್ಲರೂ ಪರ್ಫಾರ್ಮೆನ್ಸ್ ಸೂಪರ್ ಮಾಡಿದ್ದಾರೆ. ನಮ್ಮ ಸಚಿನ್ ಸರ್ ಪರ್ಫಾರ್ಮೆನ್ಸು, ಅವ್ರ ಆ್ಯಕ್ಟಿಂಗು ಎಲ್ಲ ಸೂಪರ್ ಆಗಿದೆ.
ಹೀರೋಯಿನ್ ಪಾತ್ರ ಮುಖ್ಯವಾಗಿ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಹೀರೋಯಿನ್ ಪಾತ್ರ.
ಎಲ್ಲರೂ ಇದು ಒಂದು ಫ್ಯಾಮಿಲಿ ಆಡಿಯನ್ಸ್ ಸಂಬಂಧಪಟ್ಟ ಸಿನಿಮಾ. ಸಿನಿಮಾ ಸೂಪರ್ ಆಗಿದೆ, ಚೆನ್ನಾಗಿದೆ ಸಿನಿಮಾ. ಎಲ್ಲರೂ ಬಂದು ನೋಡುವಂಥ ಸಿನಿಮಾ.
ಹೇಳಿ ಸರ್, ಹೇಗಿದೆ ಸಿನಿಮಾ?
ಫಿಲ್ಮ ಚೆನ್ನಾಗಿದೆ. ಏನಂದರೆ ಗಂಡ ಒಂದು ಮದುವೆ ಆದ ತಕ್ಷಣ ಒಂದು ಗಂಡ ಹೆಂಡ್ರು ಯಾವ ರೀತಿ ನೋಡ್ಕೊತೀವಿ ಅನ್ನೋದ ಒಂದು ಹೆಣ್ಣಿನ ಜೀವನದ ಕತೆ ಇದು. ಅವನು ಗಂಡ ಸರಿ ಇಲ್ದಲೆ ಬೇರೆ ದಾರಿಗೆ ಅವನು ಹೋದಾಗ ಹೆಂಡ್ರು ಕೊನೆ ಮಗಳಿಗೋಸ್ಕರ ಅವಳು ಅವಳ ಜೀವನ ತೆರಿಬೇಕಾಗ್ತದೆ. ಅದೇ ಸ್ಟೋರಿ, ಬೇರೆ ಏನಿಲ್ಲ. ತುಂಬ ಚೆನ್ನಾಗಿದೆ. ಹೆಣ್ಣು ಫ್ಯಾಮಿಲಿ ಬಂದು ನೋಡ್ಬೇಕಷ್ಟೆ.
ಎಲ್ಲ ಪಾತ್ರಗಳು ಜೀವ ತುಂಬಿ ಈ ಪಾತ್ರ
ಹೆಣ್ಣು ಮಕ್ಳದ್ದೇ ಮುಖ್ಯ ಇದು. ಜೀವನ ಏನಂದ್ರೆ ಅರ್ಥ ಮಾಡ್ಕೋಬೇಕು ಅಂದ್ರೆ ಈ ಸಿನಿಮಾ ನೋಡಬೇಕು. ಆಗ
ಮನೆಯೊಳಗೆ ಸಂಸಾರದಲ್ಲಿ ಗಂಡ ಹೆಂಡ್ತಿನ ಯಾವ ಥರ ಕರೆಕ್ಟಾಗಿ ನೋಡ್ಕೊಳ್ದರೆ ಆ ಹೆಣ್ಣು ಯಾವ ಥರ ವೇಶ್ಯಾವಾಟಿಕೆಗೆ ಬದಲಾಗ್ತಾಳೆ ಅನ್ನೋದನ್ನ ತುಂಬ ಅರ್ಥ ಮಾಡಿ ತೋರಿಸ್ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ. ಈ ಸಿನಿಮಾ ತುಂಬ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಎಲ್ಲ ಬಂದು ನೋಡೋಂಥ ಸಿನಿಮಾ, ಒಳ್ಳೆ ಸಿನಿಮಾ, ನೋಡ್ಬೋದು, ಅರ್ಥ ಮಾಡ್ಬೋದು.
ತುಂಬ ಚೆನ್ನಾಗಿದೆ. ಒಂದು ಹೆಣ್ಣಿನ ಜೀವನ ಯಾವ ಥರ ಇರುತ್ತೆ ಅನ್ನೋದನ್ನ ಇದ್ರಲ್ಲಿ ತೋರಿಸಿದ್ದಾರೆ. ತುಂಬ ಜನ ಎಲ್ಲರೂ ನೋಡ್ಬೋದು. ಇದರಲ್ಲಿ ಒಂದು ಪಾಠ ಇದೆ. ಹೆಣ್ಣು ಜೀವನ ಏನಿದೆ, ಹೇಗಿದೆ, ಯಾವ ಕೆಲವ್ರನ್ನ ದೂಷಿಸ್ತಾರಲ್ಲ, ದೂಡ್ತಾರೆ ಅನ್ನೋದಕ್ಕೆ, ಮತ್ತು ಹೆಣ್ಣು ಯಾವ ಥರ ಜೀವನ ನಡೆಸ್ಬೇಕಾಗಿ ಬರುತ್ತೆ, ಯಾವ ಆಮೇಲೆ ಸಂದರ್ಭಕ್ಕೆ ಯಾಕೆ ಈ ಥರ ಆಗ್ತದೆ ಅನ್ನೋದು ಇದ್ರಲ್ಲಿ ತೋರಿಸಿದ್ದಾರೆ. ಓಕೆ.
ಹೇಳಿ ಸರ್.
ಫಿಲಿಮ್ ಚೆನ್ನಾಗಿದೆ. ಗಂಡ ಹೆಂಡತಿ ಫ್ಯಾಮಿಲಿನಲ್ಲಿ ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನು ಒಂದು ಹೆಣ್ಣು ರೂಪದಲ್ಲಿ ಡೈರೆಕ್ಷನ್ ಮಾಡಿದ್ದಾರೆ. ಹೀರೋ ಅಂತೂ ತುಂಬ ಸೂಪರಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ತುಂಬ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಕುಂತು ನೋಡುವಂಥ ಫಿಲ್ಮ್. Thank you.
ಹೇಳಿ ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ. ಗಂಡಸು ಪಾಠ ಕಲಿಯುವಂಥ ಫಿಲಮ್ ಅಷ್ಟೇ, ಬೇರೆ ಏನಿಲ್ಲ. ಚೆನ್ನಾಗಿದೆ.
ಹೇಳಿ ಹೇಳಿ ಸರ್, ಹೇಳಿ.
ಚೆನ್ನಾಗಿದೆ ಅಣ್ಣ, ತುಂಬಾ ಚೆನ್ನಾಗಿದೆ.
ಮೂವಿ ಡಿಫ್ರೆಂಟ್ ಸ್ಟೋರಿ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಏನೋ ಒಂಥರ
ಏನ್ ಇಷ್ಟ ಆಯ್ತು ಸರ್ ಸ್ಟೋರಿಯಲ್ಲಿ?
ಹೆಂಗಸಿನ ಕಷ್ಟ ಸುಖಗಳು ಏನಿರುತ್ತೆ ಜೀವನದಲ್ಲಿ ಅಂತ ಗೊತ್ತಾಗುತ್ತೆ. ಹೆಣ್ಮಕ್ಳು ಯಾಕೆ ಬೇರೆ ದಾರಿ ಹಿಡಿತಾರೆ ಅನ್ನೋದು ಒಂದು ಪಾಠ. ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಸರ್ ನಮಸ್ಕಾರ. ಸುನೀಲ್ ಅವರ ನೇತೃತ್ವದಲ್ಲಿ ಕಮಲ್ ಶ್ರೀದೇವಿ ಅಂತ ಸಿನಿಮಾ ಭಾಳ ಅದ್ಭುತವಾಗಿದೆ. ನಾನು ಒಂದು ನಟನಾಗಿ ಹೇಳ್ತಾ ಇದ್ದೀನಿ, ಭಾಳ ಅವಕಾಶ ಚೆನ್ನಾಗಿದೆ. ಈ ಥರ ಪಿಕ್ಚರ್ಸು ಬರೋದು ಬರಲ್ಲ, ಬರಬೇಕು ಹೆಣ್ಮಕ್ಳಿಗೆ. ಇಲ್ಲ, ಕಣ್ಣಲ್ಲಂತೂ ನೀರು ಬರ್ತದೆ. ಆ ಲಾಸ್ಟ್ ಸೀನ್ ಸರ್, ಆ ಮಗುದು ಅವರು ಸಾಯಿಸ್ಬೇಕಾದ್ರೆ ಅವ್ರನ್ನ ಆ ಹಿನ್ನೆಲೆ ಏನು ಅಂತ ತಿಳ್ಕೊಳ್ದೆ ಸಾಯಿಸ್ಬಿಡ್ತಾರೆ. ಅದು ಭಾಳ ಟ್ವಿಸ್ಟ್ ಇದೆ. ಬಂದು ಇನ್ನೊಂದ್ಸರಿ ನೋಡಬೇಕು ಅನಿಸ್ತಾ ಇದೆ ಸರ್.